ಮೊದಲನೇ ಪ್ರಶ್ನೆ, ಕ್ಯಾಸ್ಪಿಯನ್ ಸಮುದ್ರ ಎಷ್ಟು ರಾಷ್ಟ್ರಗಳೊಂದಿಗೆ ಗಡಿ ಹಂಚಿಕೊಂಡಿದೆ? ಆಪ್ಷನ್ಸ್ ಎ ಐದು ರಾಷ್ಟ್ರಗಳು, ಆಪ್ಷನ್ಸ್ ಬಿ ಆರು ರಾಷ್ಟ್ರಗಳು, ಆಪ್ಷನ್ ಸಿ ಏಳು ರಾಷ್ಟ್ರಗಳು, ಆಪ್ಷನ್ಸ್ ಡಿ ನಾಲ್ಕು ರಾಷ್ಟ್ರಗಳು. ಉತ್ತರ ಆಪ್ಷನ್ಸ್ ಎ ಐದು ರಾಷ್ಟ್ರಗಳು. ಎರಡನೇ ಪ್ರಶ್ನೆ, ಹೆಚ್ಚು ಸರೋವರಗಳನ್ನು ಹೊಂದಿದ ದೇಶ ಯಾವುದು? Options A Canada, options B Sweden, option C Russia, options D America. ಉತ್ತರ ಆಪ್ಷನ್ಸ್ ಎ ಕೆನಡಾ. ಮೂರನೇ ಪ್ರಶ್ನೆ, ಕೋಟಾಪಕ್ಷಿ ಜ್ವಾಲಾಮುಖಿ ಈ ಕೆಳಗಿನ ಯಾವ ದೇಶದಲ್ಲಿ ಕಂಡುಬರುತ್ತದೆ? Options A Chile, options B Mexico, option C Ecuador, options D Kenya. ಉತ್ತರ ಆಪ್ಷನ್ ಸಿ ಇಕ್ವಿಡಾರ್. ನಾಲ್ಕನೇ ಪ್ರಶ್ನೆ, ರಾಜಧಾನಿ ಹೊಂದಿರದ ದೇಶ ಯಾವುದು? Options A Tuvalu, options B Vatican City, option C Nauru, options D Suriname. ಉತ್ತರ ಆಪ್ಷನ್ ಸಿ ನೌರು. ಐದನೇ ಪ್ರಶ್ನೆ, ಹಿಂದಿಯನ್ನು ಅಧಿಕೃತ ಆಡಳಿತ ಭಾಷೆಯಾಗಿ ಅಳವಡಿಸಿಕೊಂಡ ದೇಶ ಯಾವುದು? Options A Fiji, options B ಪೂರ್ವ ತಿಮೋರ, option C Guyana, options D Suriname. ಉತ್ತರ ಆಪ್ಷನ್ಸ್ ಎ ಫಿಜಿ. ಆರನೇ ಪ್ರಶ್ನೆ, ಮತದಾನ ಹಕ್ಕನ್ನು ಮಹಿಳೆಯರಿಗೆ ನೀಡಿದ ಪ್ರಥಮ ದೇಶ ಯಾವುದು? Options A Britain, options B America, option C France, options D New Zealand. ಉತ್ತರ ಆಪ್ಷನ್ಸ್ ಡಿ ನ್ಯೂಜಿಲೆಂಡ್. ಏಳನೇ ಪ್ರಶ್ನೆ, ಯುಕ್ರೇನ್ ದೇಶಕ್ಕೆ ಗಡಿ ಹಂಚಿಕೊಳ್ಳದ ದೇಶ ಯಾವುದು? Options A Poland, options B Hungary, option C Romania, options D Serbia.
ಉತ್ತರ ಆಪ್ಷನ್ಸ್ ಡಿ ಸರ್ಬಿಯಾ. ಎಂಟನೇ ಪ್ರಶ್ನೆ, ಅತಿ ಹಳೆಯ ಧ್ವಜವನ್ನು ಹೊಂದಿದ ರಾಷ್ಟ್ರ ಯಾವುದು? Options A Britain, options B France, option C Portugal, options D Denmark. ಉತ್ತರ ಆಪ್ಷನ್ಸ್ ಎ ಬ್ರಿಟನ್.
ಒಂಬತ್ತನೇ ಪ್ರಶ್ನೆ, ನದಿಗಳನ್ನು ಹೊಂದಿರದ ದೇಶ ಯಾವುದು? Options A Saudi Arabia, options B Panama, option C Sudan, options D Iraq. ಉತ್ತರ ಆಪ್ಷನ್ಸ್ ಎ ಸೌದಿ ಅರೇಬಿಯಾ.